ನಿಮ್ಮೆಲ್ಲರ ಜೋಶ್ ನೋಡಿದ್ರೆ ಹಂಪಿ ಉತ್ಸವ ವಾ ವಾ ವಾ, ನಿಮ್ಮ ಎನರ್ಜಿ ವಾ ವಾ ವಾ. ಓಕೆ, ಈಗ ನಿಮಗೊಂದ್ ಕ್ವೆಶ್ಚನ್, ನೀವು ಓಕೆ ಅಂದ್ರೆ ಆ ಹಾಡುಗಳನ್ನ ಹಾಕೋಣ ಅಂತ ನಾವು ಡಿಸೈಡ್ ಮಾಡಿದೀವಿ. ಪ್ರಶ್ನೆ ಏನು ಅಂದ್ರೆ, ಡಾನ್ಸ್ಗೆ ಮತ್ತೊಂದು ಹೆಸರು ಇವರು, ನಿಷ್ಕಲ್ಮಶವಾದ ನಗುಗೆ ನಿಜವಾದ ಅರ್ಥ ಇವರು, ಸರಳತೆಗೆ ಅರಸ ಇವರು. ಯಾರು ಅಂತ ಗೊತ್ತಾಯ್ತಾ? ಪವರ್ ಸ್ಟಾರ್ ಅಭಿಮಾನಿಗಳಿಗೋಸ್ಕರ ಅಪ್ಪು ಸರ್ ಹಾಡ್ ಕೇಳೋಣ. ಅಪ್ಪು ಸರ್ಗೆ ಒಂದ್ ಸ್ಪೆಷಲ್ ಟ್ರಿಬ್ಯೂಟ್ ನಮ್ಮ ಈ ಹಂಪಿ ಉತ್ಸವದ ವೇದಿಕೆಯಲ್ಲಿ ಗುರುಕಿರಣ್ ಸರ್ ಕಡೆಯಿಂದ. ಯಾಕಂದ್ರೆ ಅವ್ರ ಜೊತೆ ಸಿಕ್ಕಾಪಟ್ಟೆ ಸಿನಿಮಾಗಳಿಗೆ ಸಂಗೀತ ನಿರ್ದೇಶನವನ್ನ ಮಾಡಿದ್ದಾರೆ. ಸೊ ಅಪ್ಪು ಫ್ಯಾನ್ಸ್ ನಾವೆಲ್ಲರೂ ರೆಡಿನಾ? ಓಕೆ.